ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ಮುಮ್ತಾಜ್ ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ಕನಕಪುರದ ಬಂಡೆ ಮುಖ್ಯಮಂತ್ರಿ ಆಗುವಂತಹ ಕನಸು ನುಚ್ಚು ನೂರಾಗಿ ಹೋಗುತ್ತಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧಿಕಾರ ದಾಹಕ್ಕೆ, ಅವರ ಸ್ವಾರ್ಥಕ್ಕೆ dkshivakumar ಬಲಿ ಆಗ್ತಿದ್ದಾರಾ? ಇಡಿ ಕೇಸಿಂದ ಬಚಾವಾಗಿ ಮೊನ್ನೆ ಅಷ್ಟೇ ಗೆಲುವಿನ ನಗೆಯನ್ನ ಬೀರಿದಂತಹ dkshivakumar ಅವರನ್ನ ಲೋಕಾಯುಕ್ತ ಜೈಲಿಗೆ ಕಳಿಸುತ್ತಾ? ಅಲ್ಲಿಗೆ dkshi ರಾಜಕೀಯ ಭವಿಷ್ಯ ಪೂರ್ತಿಯಾಗಿ ಅಂತ್ಯವಾಗಿಬಿಡುತ್ತಾ? ಇಂತಹ ಹಲವಾರು ಕುತೂಹಲಗಳಿಗೆ ಕಾರಣವಾಗಿದೆ ಆ RTI report. 5 ವರ್ಷ ಶತಾಯಗತಾಯ ಸಿಎಂ ಪದವಿಯನ್ನ ಬಿಟ್ಟು ಕೊಡಬಾರದು ಅಂತ ನಿರ್ಧಾರವನ್ನ ಮಾಡಿರುವಂತಹ ಸಿದ್ದರಾಮಯ್ಯನವರು ಲೋಕಾಯುಕ್ತದ ಮೂಲಕ dkshi ಅವರನ್ನ ಕಟ್ಟಿ ಹಾಕೋದಕ್ಕೆ ಹೊರಟಿದ್ದಾರೆ. ಈಗ dkshivakumar ಅವರ ಪರಿಸ್ಥಿತಿ ಬಾಣ್ಲೆಯಿಂದ ಬೆಂಕಿಗೆ ಬಿದ್ದ ಹಾಗಾಗಿದೆ. ವೀಕ್ಷಕರೇ, ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ dkshivakumar ಅವರು 54 ದಿನ ತಿಹಾರ್ ಜೈಲಿನ ಊಟವನ್ನ ತಿಂದು ಬಂದಿದ್ರು. 2018ರಲ್ಲಿ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ dkshi ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿತ್ತು. congress ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಕೂಡಲೇ dkshivakumar ಅವರ ಪ್ರಕರಣವನ್ನ ಸಿಬಿಐನಿಂದ ರಿಲೀಫ್ ಬೇಕು ಅಂತ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡತ್ತೆ. ಇದನ್ನ ನೋಡಿದಾಗ ಫಸ್ಟ್ ಅನ್ಸಿದೇನು ಅಂತ ಹೇಳಿದ್ರೆ, ಸುಮ್ಮನೆ ಇದ್ದಂತಹ ಸಿಬಿಐಯನ್ನ ಸಿದ್ದರಾಮಯ್ಯ ಅಂಡ್ ಟೀಮ್ ಬೇಕಂತಾನೆ ಕೆರಳಿಸ್ತಾ ಇದೆ. ಈ ಕೇಸನ್ನ ಚುರುಕುಗೊಳಿಸೋದಕ್ಕೋಸ್ಕರ ಇಂಡೈರೆಕ್ಟ್ ಆಗಿ ಪ್ರಚೋದಿಸ್ತಾ ಇದೆ ಅಂತ. ಅಂಡ್ ಆ ಎಣಿಕೆ ನಿಜ ಕೂಡ ಆಯ್ತು. ಯಾಕೆ ಅಂತ ಕೇಳಿ, ಆತ ರಿಲೀಫ್ ಬೇಕು ಅಂತ ಸಿಬಿಐಗೆ ಪತ್ರವನ್ನ ಬರೆಯುವಂತಹ ಇದೇ ಸಿದ್ದರಾಮಯ್ಯನವರು ಈ ಕಡೆ ಲೋಕಾಯುಕ್ತವನ್ನ ಚೂ ಬಿಡ್ತಾರೆ. ಲೋಕಾಯುಕ್ತದವರು dkshi ವಿರುದ್ಧ ಎಫ್ಐಆರ್ ದಾಖಲು ಮಾಡಿ ತನಿಖೆಯನ್ನ ಶುರು ಮಾಡ್ತಾರೆ. ಸಿದ್ದರಾಮಯ್ಯನವರಿಗೆ ಬಹುಶಃ ಇಡಿ ಪ್ರಕರಣದಲ್ಲಿ dkshi ವಿನ್ ಆಗಬಹುದು, ಬೈ ಚಾನ್ಸ್ ಹಾಗೇನಾದ್ರೂ ಆದ್ರೆ ಅವರನ್ನ ಸಿಕ್ಕಾಕ್ಸೋದಕ್ಕೆ ಇನ್ನೊಂದು ಇಕ್ಕಳ ಇರಬೇಕು ಅಂತ ಆಗ್ಲೇ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರನೇ ಲೋಕಾಯುಕ್ತದಿಂದ ಕೇಸನ್ನ ಹಾಕಿಸ್ತಾರೆ. ಈಗ supremecourt dkshi ಅವರ ಪರ ತೀರ್ಪನ್ನ ಪ್ರಕಟ ಮಾಡಿದೆ. dkshivakumar ಅವರು ಕೋರ್ಟ್ ತೀರ್ಪು ಬಂದ ಕೂಡಲೇ ತುಂಬಾ ಖುಷಿಯಾಗೇನು ಇರಲಿಲ್ಲ. ಯಾಕಂದ್ರೆ ಲೋಕಾಯುಕ್ತದ ತೂಗುಗತ್ತಿ ಅವರ ತಲೆ ಮೇಲೆ ನೇತಾಡ್ತಾನೆ ಇರುವಂಥದ್ದು ಅವರಿಗೆ ನೆನಪಿತ್ತು. ಫಾರ್ಮ್ಯಾಲಿಟಿಗೆ ಅನ್ನೋ ಹಾಗೆ ಸಿಬಿಐ ವಿರುದ್ಧ ಒಂದ್ ಸ್ವಲ್ಪ ಕೂಗಾಡ್ತಾರೆ. ಆದರೆ ಲೋಕಾಯುಕ್ತದ ಬಗ್ಗೆ ಒಂದೇ ಒಂದು ಸಲ ಕೂಡ ತುಟಿನೇ ಬಿಚ್ಚಲ್ಲ.
ಆದ್ರೆ ಈಗ ಅವರು ಮಾತಾಡಿದ್ರು ಮಾತಾಡದೆ ಇದ್ರು ಜೈಲು ಮಾತ್ರ ಅವರನ್ನ ಸ್ವಾಗತ ಮಾಡೋದಕ್ಕೆ ಸಿದ್ಧ ಆಗ್ತಾ ಇದೆ. ವೀಕ್ಷಕರೇ, ಆದಾಯಕ್ಕೂ ಮೀರಿದಂತಹ ಗಳಿಕೆ ಆರೋಪದಲ್ಲಿ ಲೋಕಾಯುಕ್ತ ಎಫ್ಐಆರ್ ದಾಖಲು ಮಾಡಿಕೊಂಡು ತನಿಖೆಯನ್ನ ಶುರು ಮಾಡ್ತು. ಲೋಕಾಯುಕ್ತದವರು ದಾಖಲೆಗಳನ್ನ ಸಂಗ್ರಹ ಮಾಡೋ ಪ್ರೊಸೆಸ್ ಅಲ್ಲಿ ಆದಾಯ ತೆರಿಗೆ ಇಲಾಖೆಯ ಸಹಾಯವನ್ನು ಕೂಡ ಪಡ್ಕೊಂಡಿತ್ತು. ಈಗ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಮಹತ್ವದ ದಾಖಲೆಯನ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದೆ. ಅಂದಹಾಗೆ ಅದರಲ್ಲಿ ಏನಿದೆ ಹಾಗಾದ್ರೆ? ಪ್ರಕರಣದಲ್ಲಿ A1 ಅಂದ್ರೆ ಪ್ರಥಮ ಆರೋಪಿ ಆಗಿರುವಂತಹ ಶಿವಕುಮಾರ್ ಅವರು ತಮ್ಮ ಎಲ್ಲಾ ಬೇನಾಮಿ ವ್ಯವಹಾರಗಳನ್ನ ಆರೋಪಿ ನಂಬರ್ 4 ಹಾಗೆ ಆರೋಪಿ ನಂಬರ್ 5 ಇವರ ಮೂಲಕ ಮಾಡಿಸ್ತಾ ಇದ್ರು. A1 ಹೇಳಿರುವಂತಹ ಮಾತಿನ ಪ್ರಕಾರವಾಗಿ A4 and A5ಗಳು ಬೇನಾಮಿ ವ್ಯವಹಾರಗಳನ್ನ ನಿರ್ವಹಿಸ್ತಾ ಇದ್ರು. ಇದು the file ಅನ್ನುವಂತಹ ವೆಬ್ಸೈಟ್ RTI ಹಾಕಿ ತರಿಸ್ಕೊಂಡಿರುವಂತಹ ಕಡತಗಳಿಂದ ಬಹಿರಂಗ ಆಗಿರುವಂಥದ್ದು. ಇಲ್ಲಿ A4 ಆಗಿರುವಂತಹ ಆರೋಪಿ ಶಿವಕುಮಾರ್ ಅವರು ನೀಡಿರುವಂತಹ ಸೂಚನೆಯ ಮೇರೆಗೆ ನನಗೆ ಶೈಲೇಂದ್ರ ಅನ್ನುವಂತಹ ವ್ಯಕ್ತಿ 3 ಕಂತುಗಳಲ್ಲಿ ಹಣವನ್ನ ತಂದು ಕೊಟ್ಟರು ಅನ್ನುವಂತಹ ಭೀಕರ ಸತ್ಯವನ್ನು ಒಪ್ಕೊಂಡಿದ್ದಾನೆ. ಇನ್ನು ಜಗದೀಶ್ ಚಂದ್ ಅನ್ನುವಂತಹ ವ್ಯಕ್ತಿ ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಏನಂತ? A4 ಹಾಗೆ A5 ನನ್ನ ಜೊತೆ ಟ್ರಾನ್ಸಾಕ್ಷನ್ ಅನ್ನ ನಡೆಸ್ತಾ ಇದ್ರು ಅಂತ ಬಾಯನ್ನ ಬಿಟ್ಟಿದ್ದಾನೆ. ಇಲ್ಲಿ ಮುಖ್ಯವಾಗಿ A4 ಆರೋಪಿಗೆ ಸತ್ಯವನ್ನು ಒಪ್ಕೊಳ್ಳುವಂತಹ ಅನಿವಾರ್ಯತೆ ಬಂದಿದೆ ಹೇಗೆ ಅಂತ ಕೇಳಿ. ಯಾಕಂದ್ರೆ ಅವನು ಸರಕಾರಿ ನೌಕರಾಗಿದ್ದ, ಅವನ ಕೈಯಲ್ಲಿ ಇಷ್ಟೊಂದು ಹಣ ಎಲ್ಲಿಂದ ಬರೋದಕ್ಕೆ ಸಾಧ್ಯ ಅಂತ ರಹಸ್ಯವನ್ನ ಭೇದಿಸಿದಾಗ ಈ ಸತ್ಯ ಹೊರಗೆ ಬಂದಿದೆ. ಇನ್ನು RTI ಮೂಲಕ ಸಿಕ್ಕಿರುವಂತಹ ಫೈಲ್ಗಳು ಕ್ಲಿಯರ್ ಆಗಿ ಹೇಳ್ತಾ ಇದೆ dkshivakumar ಅವರ ಕೈಗೆ ಹಣ ಸೇರಿದೆ ಅಂತ. ಅದೇ ರೀತಿ ಹಣ ಸಿಕ್ಕಿದಂತಹ ಬಂಗಲೆ ಕೂಡ dkshivakumar ಅವರಿಗೆ ಸೇರಿತು. ಸೊ ತನಗೆ ಸೇರಿದಂತಹ ಅಪಾರ್ಟ್ಮೆಂಟ್ನಲ್ಲಿ ಆರೋಪಿ ನಂಬರ್ 1 ತನ್ನ ಎಲ್ಲಾ ಅಕ್ರಮ ಹಣವನ್ನ ಬಚ್ಚಿಟ್ಟಿದ್ದ. dkshi ಅವರು ತೆರಿಗೆ ವಂಚನೆ ಮಾಡುವಂತಹ ಉದ್ದೇಶದಿಂದ ಅದೇ ರೀತಿ ದಂಡ ಕಟ್ಟೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ A3 ಮೂಲಕ ಆಟವನ್ನ ಆಡಿದ್ದಾರೆ ಅಂತ ದಾಖಲೆಗಳು ಹೇಳ್ತಾ ಇವೆ. ಈಗ ಸಿಕ್ಕಿರುವಂತಹ ಈ ಸಾಕ್ಷಿಗಳ ಆಧಾರದ ಮೇಲೆ ಇನ್ಕಮ್ ಟ್ಯಾಕ್ಸ್ ಕಾಯ್ದೆಯ ಸೆಕ್ಷನ್ 276C ಹಾಗೆ 277 ಇದರ ಅನ್ವಯ dkshivakumar ಅವರ ವಿರುದ್ಧ ಕಾನೂನು ಕ್ರಮವನ್ನ ಜರುಗಿಸೋದಕ್ಕೆ ಅವಕಾಶ ಕೂಡ ಇದೆ. IT department ಕಾನೂನು ಕ್ರಮವನ್ನ ಜರುಗಿಸೋದಕ್ಕೆ ಶಿಫಾರಸ್ ಕೂಡ ಮಾಡಿದೆ.
ಒಟ್ಟಾರೆಯಾಗಿ ನೋಡಿದ್ರೆ ಈಗ dkshivakumar ಅವರ ಜೊತೆಗೆ ವ್ಯವಹಾರವನ್ನು ನಡೆಸಿದಂತಹ ಆರೋಪಿಗಳೇ dkshivakumar ಅವರ ವಿರುದ್ಧ ಸಾಕ್ಷಿಯನ್ನ ನೀಡಿದ್ದಾರೆ. ಅಲ್ಲಿಗೆ dkshivakumar ಅವರ ಬಂಧನದ ಸಾಧ್ಯತೆ ಇನ್ನಷ್ಟು ಹೆಚ್ಚಾಗಿದೆ. ಇದರ ನಡುವೆ ಬ್ಲ್ಯಾಕ್ ಮನಿಯನ್ನ ವೈಟ್ ಮಾಡೋದಕ್ಕೋಸ್ಕರನೇ dkshivakumar ಅವರು school, college, trust, real estate ಹೀಗೆ ಇವೆಲ್ಲದರಲ್ಲಿ ತೊಡಗಿಸ್ಕೊಂಡಿದ್ರು. ಈ ವಿಚಾರವನ್ನ IT ಅಧಿಕಾರಿಗಳು ತಮ್ಮ ರಿಪೋರ್ಟ್ನಲ್ಲಿ ಬರೆದಿದ್ರು. ಕಳಂಕಿತ ಹಣವನ್ನ ಕಳಂಕ ರಹಿತ ಹಣವನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ಈ ಎಲ್ಲಾ ಮಾರ್ಗಗಳನ್ನ ಹಿಡಿದಿದ್ದಾರೆ ಅಂತ IT ಅಧಿಕಾರಿಗಳು ಹೇಳ್ತಾರೆ. ಅಲ್ಲಿಗೆ dkshivakumar ತುಂಬಾ ಕ್ಲಿಯರ್ ಆಗಿ ಟ್ರ್ಯಾಪ್ ಒಳಗೆ ಬಿದ್ದಾಗಿದೆ. The file website ಕೊಟ್ಟಿರುವಂತಹ ವಿವರಗಳನ್ನ ನೋಡಿದ್ರೆ ಇವರು ಮೊದಲು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದನ್ನ ಬಲಪಡಿಸ್ಕೊಂಡು ಆಮೇಲೆ ಬಂಧಿಸುವಂತಹ ಪ್ಲಾನ್ ಅನ್ನ ಇಟ್ಕೊಂಡಿರೋ ಹಾಗಿದೆ. ಸೊ ಈ ಬಾರಿ ಜೈಲಿಗೆ ಹೋದರೆ ಹೊರಗೆ ಬರುವುದು ಬಹಳ ಕಷ್ಟ ಇದೆ. ಇದು ವೈಯಕ್ತಿಕವಾಗಿ dkshivakumar ಅವರ ಕೆರಿಯರ್, ಅದೇ ರೀತಿ ಪರ್ಸನಲ್ ಇಮೇಜ್ ಮೇಲೆ ಪರಿಣಾಮವನ್ನ ಬೀರೋದ್ರ ಜೊತೆಗೆ ಕರ್ನಾಟಕ ರಾಜಕಾರಣದ ಮೇಲೆ ಕೂಡ ಭಾರೀ ದೊಡ್ಡ ಎಫೆಕ್ಟ್ ಮಾಡುತ್ತೆ ಅನ್ನೋದು ಮಾತ್ರ 100ಕ್ಕೆ 100 ಸತ್ಯ. ಏನಾಗುತ್ತೆ ನೋಡೋಣ. Let's wait and watch. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.